ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ನಿ ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದರೆ 2024ರ IPL ಅಂತೂ ಮುಕ್ತಾಯವಾಗಿದೆ. 2000 IPLಗೆ ಮತ್ತೆ ಈಗ ಮೆಗಾ ಆಕ್ಷನ್ಗಿಂತ ಮೊದಲು ಒಂದು ವಿಶೇಷವಾದಂಥ ಸುದ್ದಿ ಕೂಡ ಹರಿದಾಡ್ತಾ ಇದ್ದಾರೆ. RCB ತಂಡಕ್ಕೆ ಅವ್ರು ಕ್ಯಾಪ್ಟನ್ ಆಗ್ತಾರೆ, KL Rahul ಆಗ್ತಾರೆ, ರೋಹಿತ್ ಶರ್ಮಾ ಆಗ್ತಾರೆ, ಅಯ್ಯರ್ ಆಗ್ತಾರೆ ಅಂತ ಕೆಲವೊಂದು ಜನ ಹೇಳ್ತಾ ಇದ್ದಾರೆ. ಸಂದೇಶಕ್ಕೂ ಇವತ್ತಿನ ಸಂದೇಶ ಬಂದ ಪ್ರಕಾರ ನಮ್ಮ RCB ತಂಡಕ್ಕೆ ಯಾರು ಕ್ಯಾಪ್ಟನ್ ಆಗ್ತಾರೆ, ಹಾಗೆಯೇ ಇಲ್ಲಿ ಸೂರ್ಯಕುಮಾರ್ ಯಾವ ತಂಡಕ್ಕೆ ಹೋಗ್ತಾರೆ, ರಿಂಕು ಸಿಂಗ್ ಅವರು ಹರಾಜಿಗೆ ಬರ್ತಾರ ಅಥವಾ ಬರಲ್ಲ, ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿ ಮೋಟಿವೇಶನ್ ಮಾಡಿದ್ರೆ ನಾವು ಲೈವ್ ಆಗಿ ಅಪ್ಡೇಟ್ ತರಕ್ಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ ಒಂದು T20 world cup Bharat ಗೆದ್ದ ನಂತರ ಇವಾಗ IPLನಲ್ಲಿ ಕೂಡ ಒಂದು ಚೇಂಜಸ್ ಆಗ್ತಾ ಇದ್ದಾವೆ ಎಲ್ಲಾನು. ಅಂದರೆ ನೋಡ್ಬೋದು, 2025ರ IPLಗೆ ಮತ್ತೆ ಎಂಟ್ರಿ ಕೊಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಡೇಂಜರ್ ಆಟಗಾರರು ಮತ್ತೆ ಮೆಗಾ ಆಕ್ಷನ್ಗೆ ಹೋಗ್ತಾ ಇದ್ದಾರೆ. MI ತಂಡದಲ್ಲಿ ಏನು ಸರಿ ಇಲ್ಲ ಅಂತ ನಿಮಗಂತೂ ಗೊತ್ತಿದೆ. ಯಾಕಂದರೆ ಹಾರ್ದಿಕ್ ಪಾಂಡ್ಯ ನಂತರ ರೋಹಿತ್ ಶರ್ಮಾ ವೈಮನಸ್ಸಾಗಿದೆ, ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ಸಿ ಆಸೆ ಬಿದ್ದಿದೆ, ಹಾಗೆಯೇ ರಿಂಕು ಸಿಂಗ್ ಅವರು ಮತ್ತೆ ಕೋಲ್ಕತ್ತಾದಿಂದ ಹೊರಗಡೆ ಬರ್ತಾ ಇದ್ದಾರೆ ಅಂತ ಕೂಡ ಸುದ್ದಿ ಕೂಡ ಬರ್ತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದರೆ ನಮ್ಮ RCB ತಂಡದವರು ಇವಾಗ ವಿರಾಟ್ ಕೊಹ್ಲಿ ಅವರು ರೋಹಿತ್ ಶರ್ಮಾ ನಡುವೆ ಒಂದು ಒಳ್ಳೆ ರೀತಿಯಾಗಿ ಬಾಂಧವ್ಯ ಇದೆ. ವರ್ಲ್ಡ್ ಕಪ್ನಲ್ಲಿ ಜೋಡಿ ಆಟಗಾರರಾಗಿ ಕಪ್ ಗೆಲ್ಲಿಸಿದ್ದಾರೆ. ಸಖತ್ತಾದಂಥ ಡೇಂಜರ್ ಆಟಗಾರ ರೋಹಿತ್ ಶರ್ಮಾ ಅವರು ನಮ್ಮ RCB ತಂಡಕ್ಕೆ ಕರೆದುಕೊಳ್ಬೇಕಂತ ಒಂದು ವಿರಾಟ್ ಕೊಹ್ಲಿ ಅವರು ದೊಡ್ಡ ಪ್ಲ್ಯಾನ್ ಇದೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ RCB ತಂಡಕ್ಕೆ ರೋಹಿತ್ ಶರ್ಮಾ ಬಂದರೆ ಸಖತ್ತಾಗಿ ಫ್ಯಾನ್ ಫಾಲೋ ಕೂಡ ಬೆಳೀತಾರೆ. ಹಾಗೆಯೇ ನಮ್ಮ ಡೇಂಜರ್ ಆದಂಥ ತಂಡ ಕೂಡ ಆಗುತ್ತೆ. ಯಾಕಂದರೆ ಮೆಗಾ ಆಕ್ಷನ್ನಲ್ಲಿ ಇಲ್ಲಿ ಡುಪ್ಲೆಸಿಸ್ ಇಟ್ಕೋತಾರ ಅಥವಾ ಇಡಲ್ಲ ಅಂಬೋದು ಕೂಡ ಒಂದು ಇನ್ನೂ ಚಾಯ್ಸ್ ಮಾಡ್ಕೊಂಡಿಲ್ಲ. ಬಿಟ್ಟರು ಬಿಡ್ಬೋದು ಡುಪ್ಲೆಸಿಸ್ಗೆ, ಬಿಟ್ಟರೆ ರೋಹಿತ್ ಶರ್ಮಾ ಫಿಕ್ಸ್ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದರೆ 30 ಕೋಟಿ ಹೋದರೂ ಕೂಡ RCB ತಂಡದವರು ಬಿಡಲ್ಲ ರೋಹಿತ್ ಶರ್ಮಾ ಅವರಿಗೆ. 30 ಕೋಟಿಗಂತೂ ಸೇಲ್ ಆಗ್ತಾರೆ ಈ ವರ್ಷ ರೋಹಿತ್ ಶರ್ಮಾ ಅವರು. ಹಾಗಾಗಿ ನಮ್ಮ RCB ತಂಡ ಇವರನ್ನು ಬಿಟ್ಟು ಬಿಡಲ್ಲ, ನಮ್ಮ ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾವನ್ನು ಕರ್ಕೊಳ್ತಾರೆ ಅಂತ ದೊಡ್ಡ ಪ್ಲ್ಯಾನ್ ಇದೆ. ನೋಡೋಣ ಮೆಗಾ ಆಕ್ಷನಲ್ಲಿ ಯಾವ ರೀತಿ ಆಗ್ತಾರೆ ಅಂತ ಕಾದು ನೋಡಬೇಕು. ಹಾಗೆಯೇ ಮತ್ತೆ ಸೂರ್ಯಕುಮಾರ್ ಯಾದವ್ ಕೂಡ MIದಿಂದ ಬಿಡ್ತಾ ಇದ್ದಾರೆ. ಯಾಕಂದರೆ MI ಈಗಾಗಲೇ ರೀಸೆಂಟಾಗಿ ಹಾರ್ದಿಕ್ ಪಾಂಡ್ಯ ಅವರು ಕ್ಯಾಪ್ಟನ್ ಇದ್ದಾರೆ. ಅವರು ರೀಸೆಂಟಾಗಿ MIಗೆ ಆಘಾತ ಕೊಡ್ತಾ ಇದ್ದಾರೆ. ರೋಹಿತ್ ಶರ್ಮಾ ಕೂಡ ಹೊರಗಡೆ ಹೋಗ್ಬೋದು, ಸೂರ್ಯಕುಮಾರ್ ಯಾದವ್ ಕೂಡ ಹೊರಗಡೆ ಹೋಗ್ಬೋದು. ಯಾಕಂದರೆ ಸೂರ್ಯಕುಮಾರ್ ಯಾದವ್ ಒಂದು ಕ್ಯಾಪ್ಟನ್ ಈಗಾಗಲೇ T20 world cup ಅಲ್ಲಿ ಸಖತ್ತಾಗಿ ಆಡಿ ಮತ್ತೆ ಸೀರೀಸ್ನ ಕ್ಯಾಪ್ಟನ್ ಆಗಿದ್ದಾರೆ ಮತ್ತೆ ಇಲ್ಲಿ ಸೂರ್ಯಕುಮಾರ್ ಯಾದವ್. ಹಾಗಾಗಿ ಮತ್ತೆ ಈ ಆಫರ್ ಬರ್ತಾ ಇದೆ ಅವರಿಗೆ, ನೀವು ಬಂದರೆ ನಾವು ಕ್ಯಾಪ್ಟನ್ ಸೀಟ್ ಬಿಟ್ಟು ಕೊಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ LSGಯಿಂದ KL Rahul ಅಂತೂ ಹೊರಗಡೆ ಹೋಗಿದ್ದಾರೆ, ಫಿಕ್ಸ್ ಆಯಿತು. ಹಾಗೆಯೇ LSGಗೆ ಕ್ಯಾಪ್ಟನ್ ಬೇಕಾಗಿದ್ದಾರೆ. ಹಾಗಾಗಿ ಸೂರ್ಯಕುಮಾರ್ ಯಾದವ್ಗೆ ಆಫರ್ ಕೊಡ್ತಾ ಇದ್ದಾರೆ LSG. ವಿಶೇಷ ಸುದ್ದಿ ಬಂದ ಪ್ರಕಾರ ಸೂರ್ಯಕುಮಾರ್ ಯಾದವ್ ಅವರು LSG ನಾಯಕರಾಗ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ನೋಡ್ಬೋದು, ಒಟ್ಟಾರೆಯಾಗಿ UP ಅದ್ಭುತವಾದಂಥ ಪ್ರದರ್ಶನ ಕೊಡ್ತಾ ಇತ್ತು. KL Rahul ಅವರು ಹೊರಗಡೆ ಹೋದ ನಂತರ ಮತ್ತೆ ಸೂರ್ಯಕುಮಾರ್ ಯಾದವ್ಗೆ ಒಂದು ದೊಡ್ಡ ಡೀಲ್ ಆಗಿದೆ ಅಂತ ಸುದ್ದಿ ಕೂಡ ಬರ್ತಾ ಇದೆ. ಅವರು ಕೂಡ ಇವಾಗ LSG ತಂಡದ ಕ್ಯಾಪ್ಟನ್ ಆದರೂ ಆಗ್ಬೋದು ಅಂತ ಕೂಡ ಸುದ್ದಿ ಪ್ರಕಾರ ಹೇಳ್ಬೋದಾಗಿದೆ. ಹಾಗಾಗಿ ಮತ್ತೆ ರಿಂಕು ಸಿಂಗ್ ಅವರು ಇಲ್ಲಿ ನೋಡ್ಬೋದು, ರಿಟೆನ್ಷನ್ ಲಿಸ್ಟ್ನಲ್ಲಿ ಕೊನೆಯಲ್ಲಿ ಇಟ್ಟಾಗ ಅಮೌಂಟ್ ಅವರಿಗೆ ಕಡಿಮೆ ಬರುತ್ತೆ ಅಂತ ಕೂಡ ಹೇಳಬಹುದಾಗಿದೆ. ರಿಂಕು ಸಿಂಗ್ ಅವರು ಕೂಡ ಒಂದು ಡೇಂಜರ್ ಆಟಗಾರ, ಫಿನಿಷರ್ ಆಟಗಾರ, ಸಖತ್ತಾಗಿ ಆಟ ಆಡಿಸಿ ಗೆಲ್ಲಿಸ್ತಾರೆ. ಹಾಗಾಗಿ ಆಕ್ಷನ್ಗೆ ಬಂದರೆ ಬರೋಬ್ಬರಿ 15ರಿಂದ 20 ಕೋಟಿವರೆಗೂ ಸೆಲ್ ಆಗ್ಬೋದು ರಿಂಕು ಸಿಂಗ್ ಅಂತ ಹೇಳ್ಬೋದಾಗಿದೆ. ಯಾವ ತಂಡಕ್ಕಾದರೂ ಸೇರ್ಬೋದು. ಇವರಂತೂ ಡೇಂಜರ್ ಆಟಗಾರ ಆಗಿದ್ದಾರೆ. ಈಗಾಗಲೇ ಇಂಡಿಯನ್ ಟೀಮಿನಲ್ಲಿ ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಕೂಡ ಮಾಡಿದ್ದಾರೆ. ಹಾಗಾಗಿ ಈ ರಿಂಕು ಸಿಂಗು ಕೂಡ ಒಂದು ದೊಡ್ಡ ಬೆಲೆ ಬರುತ್ತೆ ಅಂತ ಅವರು ಅಭಿಪ್ರಾಯದ ಪ್ರಕಾರ ಇವಾಗ ಮೆಗಾ ಆಕ್ಷನ್ಗೆ ರಿಂಕು ಸಿಂಗ್ ಅವರು ಬರ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ಮೂರು ಆಟಗಾರರಲ್ಲಿ ನಮ್ಮ RCB ತಂಡಕ್ಕೆ ಅಂದರೆ ಇಲ್ಲಿ ರೋಹಿತ್ ಶರ್ಮಾ ಬರಬೇಕಾ ಅಥವಾ ಸೂರ್ಯಕುಮಾರ್ ಯಾದವ್ ಬರಬೇಕಾ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ.